ತೋಟದಲ್ಲಿ ಕಳೆಯನ್ನು ಹೊಡೆದರೆ ತೋಟದಲ್ಲಿ ಒಳ್ಳೆಯ ಗೊಬ್ಬರ ಆಗುತ್ತೆ. ಒಳ್ಳೆಯ ಗೊಬ್ಬರದಿಂದ ಅಡಿಕೆಯ ಗಿಡಕ್ಕೆ ಒಳ್ಳೆಯ ಚೆನ್ನಾದ ಫಸಲಾಗುತ್ತೆ. ಆದರೆ ಎರೆಹುಳುಗಳು ಕಳೆಯನ್ನು ಹೊಡೆದ್ರೆ ಎರೆಹುಳುಗಳು ಸಾಯುವುದಿಲ್ಲ. ಅದೇ ಔಷಧಿ ಹೊಡೆದ್ರೆ ಸಾಯ್ತವೆ. ಆದ್ದರಿಂದ ಜನಗಳು ಅತಿ ಹೆಚ್ಚು ಕಳೆಯನ್ನು ಹೊಡೆಸುವುದಕ್ಕೆ ಪ್ರಯತ್ನ ಪಡಿ. ಒಂದು ಗಂಟೆಗೆ 330 ರೂಪಾಯಿ. ನಮ್ಮೂರು ವಿಠಲಾಪುರ. ಒಂದು ಎಕರೆ ಹೊಡ್ಸೋದಾದ್ರೆ 400 ಅಲ್ಲ 4000 ರೂಪಾಯಿ ಆಗುತ್ತೆ. ಒಂದು ಎಕರೆಗೆ ಹೆಚ್ಚು ಕಡಿಮೆ ಒಂದು 12ರಿಂದ 15 ಗಂಟೆ ಆಗುತ್ತೆ. ಅದೇ ಇದೇ ಥರ ಎಳೆ ಸೊಪ್ಪಿದ್ದರೆ ಒಂದು 12 ಗಂಟೆ ಆಗುತ್ತೆ. ಎಳೆ ಸೊಪ್ಪಿಲ್ದಂಗೆ ಸ್ವಲ್ಪ ಹುಲ್ಲು ಚಲ್ಟ ಜಾಸ್ತಿ ದಪ್ಪನಾಗಿದ್ದು ಬಲ್ತಿದ್ರೆ ಒಂದು 15 ಗಂಟೆ ಆಗುತ್ತೆ. ನಮ್ಮವು ಕೋಡಿ ಬೈಲು ಮಿಷಿನ್ನುಗಳು, ಒಂದು ಕೋಡಿ ಬೈಲು, ಒಂದು ಸ್ಟಿಲ್ಲು, ಒಂದು ಮೌಂಟ್ ಫೀಲ್ಡ್, 3 ಮಿಷಿನ್ ಇದ್ದಾವೆ. ನಾವು 3 ಜನ ಬಂದು ಹೊಡಿತೇವೆ. ಇವತ್ತು ಒಬ್ಬರು ಇನ್ನೊಂದು ತೋಟಕ್ಕೆ ಹೋಗಿದ್ದಾರೆ, ಆದ್ದರಿಂದ ಇಬ್ಬರು ಬಂದು ಹೊಡಿತಾ ಇದ್ದೇವೆ. ನಮ್ಮ ಹೆಸರು ನಾಗರಾಜ್, ಇನ್ನೊಬ್ಬರು ಮಲ್ಲೇಶ್ ಅಂತೇಳಿ. ನಾವಿಬ್ಬರು ಸೇರಿ ಹೊಡಿತಾ ಇದ್ದೇವೆ. ನೋಡಿರಿ, ಯಾರು ಹೊಡಿಸೋ ಅಂಥವ್ರು ಇದ್ದರೆ ಫೋನ್ ಮಾಡಿ ಈ ನಂಬರಿಗೆ. ಕೆಳಗೆ ನಂಬರ್ ಇರುತ್ತೆ ನಮ್ಮದು. ಟೋಪಿ ಹಾಕಿ ಬಿಡ ಮನುಷ್ಯರಿಗೆ, ಟೋಪಿ ಹಾಕಿ ಬಿಡ, ಟೋಪಿ ಹಾಕಿ ಬಿಡ, ಟೋಪಿ ಹಾಕಿದ್ರೆ ಮಾತು ಸರಿ ಕಾಣಲ್ಲ. ನೀನು ಯಾಕೆ ಹೇಳ್ತೀನಿ? ಒಂದು ಕಾಲು ಗಂಟೆ ಅರ್ಧ ಗಂಟೆ ಮಾಡು, ಒಂದು 20.
ನಾವು ಅಡಿಕೆ ತೋಟದಲ್ಲಿ ಕಳೆಯನ್ನು ಹೊಡೆಯುತ್ತಿದ್ದೇವೆ. ನಾವು ಈ ಥರ ನೆಲ ಕಾಣುವ ರೀತಿಯಲ್ಲಿ ಕಳೆಯನ್ನು ಹೊಡೆಯುತ್ತಿದ್ದೇವೆ, ಮೇಲೆ ಮೇಲೆ ಹೊಡೆಯುವುದಿಲ್ಲ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ನಮ್ಮ ನಂಬರಿಗೆ ಕರೆ ಮಾಡಿ. Thank you.